ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ಮನೆಯೊಳಗೆ ಸಾಂಬಾರು ಪೌಡ್ರ ಹೆಂಗೆ ಮಾಡಿ ಮಾಡೋದಂತ ನೋಡೋಣ. ಹೋಮ್ ಮೇಡ ಸಾಂಬಾರು ಪೌಡ್ರ ನಾನಿಲ್ಲೇ ಮಾಡೀನಿ. ಈ ಟೈಪ ಮಾಡಿ ಒಂದು ಡಬ್ಬಿಯೊಳಗೆ ತುಂಬಿಟ್ಕೊಂಡ್ರೆ ನೀವು ಎಷ್ಟು ಬೇಕಾದಷ್ಟು ದಿವಸ ನೀವು ಉಪಯೋಗಿಸ್ಬೋದು ಇದನ್ನು. ಮನೆಯೊಳಗೆ ಸಾಂಬಾರು ಪೌಡ್ರ ಮಾಡೋದು ಹೆಂಗೆ ಮತ್ತು ಅದಕ್ಕೆ ಏನೇನು ಪದಾರ್ಥ ತೊಗೊಂಡೀನಿ ಅಂತ ತೋರಿಸ್ತೀನಿ. ವಿಡಿ ಈ ವಿಡಿಯೋ ಕೊನೆ ತನಕ ನೋಡ್ರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ಬರ್ರಿ ಹಂಗಾದ್ರೆ ಈ ಸಾಂಬಾರು ಪೌಡರ್ಗೆ ನಾ ಏನೇನು ಪದಾರ್ಥ ತೊಗೊಂಡೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಎರಡುನೂರು ಗ್ರಾಮ ಕೊತ್ತಂಬರಿ ಬೀಜ ತೊಗೊಂಡೀನಿ, ಅಂದ್ರೆ ಧನಿಯಾ ತೊಗೊಂಡೀನಿ. ಎರಡುನೂರು ಗ್ರಾಮಕ್ಕೆ ಮುಂದಿನ ಪದಾರ್ಥ ಎಷ್ಟು ಬೇಕಷ್ಟು ನಾನಿಲ್ಲಿ ಹೇಳ್ತೀನಿ. ಎರಡುನೂರು ಗ್ರಾಮ್ದ ಧನಿಯಾಕ್ಕೆ ಕೊತ್ತಂಬರಿ ಬೀಜಿಗೆ ಇಷ್ಟೆಲ್ಲ ಪದಾರ್ಥ ತೊಗೊಂಡೀನಿ. ಒಂದು ಐವತ್ತು ಗ್ರಾಮ ಕಡ್ಲೆಬ್ಯಾಳೆ ತೊಗೊಂಡೀನಿ, ಐವತ್ತು ಗ್ರಾಮ. ಆಮ್ಯಾಗ ಜೀರಿಗೆ, ಈ ಜೀರಿಗೆನೂ ಐವತ್ತು ಗ್ರಾಮ ತೊಗೊಂಡೀನಿ. ಎರಡುನೂರು ಗ್ರಾಮ ಕೊತ್ತಂಬರಿ ಬೀಜ ತೊಗೊಂಡ್ರೆ ಐವತ್ತು ಗ್ರಾಮ್ ಕಡಲೆಬೇಳೆ ಮತ್ತು ಐವತ್ತು ಗ್ರಾಮ ಜೀರಿಗೆ. ಆಮ್ಯಾಗ ಒಂದು ಹತ್ತು ಗ್ರಾಮಿದಷ್ಟು ಉದ್ದಿನಬೇಳೆ, ಆಮ್ಯಾಗ ಒಂದು ಹತ್ತು ಗ್ರಾಮ್ನಷ್ಟು ಅಕ್ಕಿ. ಅಕ್ಕಿ ಪ್ರಮಾಣ ಮತ್ತು ಉದ್ದಿನಬೇಳೆ ಪ್ರಮಾಣ ಸ್ವಲ್ಪ ಕಡಿಮೆ ಇರಬೇಕು. ಒಂದು ಚಮಚ, ದೊಡ್ಡ ಚಮಚಲಿ ಒಂದು ಚಮಚದಷ್ಟು ಅರ್ಶಿಣ ಪುಡಿ ತೊಗೊಂಡೀನಿ, ದೊಡ್ಡ ಚಮಚದಷ್ಟು ಹಿಂಗೆ ತೊಗೊಂಡೀನಿ. ಆಮ್ಯಾಗ ಒಂದು ಚಮಚೆ ಸಾಸ್ವೆ ತೊಗೊಂಡೀನಿ, ಒಂದು ಚಮಚೆ ಮೆಂತೆ ತೊಗೊಂಡೀನಿ, ಒಂದು ಚಮಚೆ ಮೆಣಸು ತೊಗೊಂಡೀನಿ, ಕರಿ ಮೆಣಸು ಒಂದು ಚಮಚೆ ತೊಗೊಂಡೀನಿ. ಇವು ನಾಲ್ಕು ಐದು ಪದಾರ್ಥನ ಒಂದು ಚಮಚದಿಂದ ಅಳತೆ ಮಾಡಿ ತೊಗೊಂಡೀನಿ, ಸ್ವಲ್ಪ ದೊಡ್ಡ ಚಮಚಲಿ. ಆಮ್ಯಾಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಒಣ ಮೆಣಸಿನ್ಕಾಯಿ ತೊಗೊಂಡೀನಿ. ಇಷ್ಟು ಪದಾರ್ಥ ಆದ್ರೆ ಸಾಕು. ಇದಕ್ಕೆ ಎಣ್ಣೆ ಹುರಿಬೇಕಾದ್ರೆ ಎಣ್ಣೆ ಹತ್ತಂಗಿಲ್ಲ, ಎಣ್ಣೆ ಒಂದು ಸ್ವಲ್ಪ ಹತ್ತದ ಯಾವ ಟೈಮ್ದಾಗ ಅಂತ ನಾನು ತೋರಿಸ್ತೀನಿ. ಅಗದಿ ಸಣ್ಣ ಚಮಚಲಿ ಒಂದು ಚಮಚೆ, ಅಗದಿ ಒಂದು ಸಮ್ ಒಂದು ನಾಲ್ಕು ಐದು ಹಣಿ ಎಣ್ಣೆ ಅಷ್ಟೇ ಹತ್ತೈತಿ. ಅದನ್ನು ನಾನು ಯಾವಾಗ ಹಾಕ್ಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ. ಈಗ ಗ್ಯಾಸ್ ಹಚ್ ಹಚ್ಕೊಂಡು ಅದ್ರ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡು ನಾನು ಕೊತ್ತಂಬರಿ ಬೀಜ ಹುರ್ಕೋತೀನಿ. ಈ ಕೊತ್ತಂಬರಿ ಕಾಳು ಏನದಾವಲ್ಲ ಅವು ಹುರ್ಕೋತೀನಿ. ಕೆಂಪು ಸಣ್ಣ ಉರಿ ಮ್ಯಾಗ ಕೆಂಪಾಗಂಗೆ ಹುರಿಬೇಕು, ಹೊತ್ತಿಸ್ಬಾರ್ದು. ಹೊತ್ತಿಸಿದ್ರೆ ಕಹಿ ಆಗ್ತದೆ ಮತ್ತು ಕಲರನು ಕಪ್ಪಾಗ್ತದೆ. ಅದಕ್ಕೆ ಹೊತ್ತಿಸ್ಲಾರ್ದಂಗೆ ಸಣ್ಣ ಉರಿ ಮ್ಯಾಗ ಹುರ್ಕೋಬೇಕು. ಹುರ್ಕೊಂಡ ನಂತರ ನಾವು ಅದನ್ನು ಮತ್ತೊಂದ್ರಾಗ ತೆಗಿಬೇಕು, ಬೇರೆ ಬುಟ್ಟಿಯೊಳಗೆ. ಅದರೊಳಗೆ ಎಲ್ಲ ಪದಾರ್ಥನೂ ನಾವು ಹುರ್ಕೊಂಡು ತೆಗಿಬೇಕು. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವರು ಯಾರೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಈಗ ಕಡಲೆಬೇಳೆನೂ ಹುರ್ಕೊಂಡಿದ್ದಾಯಿತು, ಕೆಂಪಾಗಂಗೆ ಸ್ವಲ್ಪ ಕಂದು ಬಣ್ಣಕ್ಕೆ ಬರಂಗೆ. ನಂತರ ಅದೇ ಪ್ಯಾನೊಳಗೆ ಜೀರಿಗೆ ಎಲ್ಲನೂ ಈ ಹುರಿದ ನಂತರ ಎಲ್ಲ ಒಂದು ಕೂಡಿಸ್ಕೋಬೇಕು. ಈಗ ಜೀರಿಗೆನೂ ಕೆಂಪಗೆ ಹುರ್ಕೊಂಡಿದ್ದಾಯಿತು. ಜೀರಿಗೆ ಹುರಿದ ನಂತರ ಈಗ ನಾವು ಅದೇ ಪ್ಯಾನ್ ಒಳಗೆ ಉದ್ದಿನಬೇಳೆ, ಅಕ್ಕಿ, ಮೆಂತೆ, ಮೆಣಸು ಇವು ನಾಲ್ಕು ಪದಾರ್ಥನೂ ನಾವು ಹುರ್ಕೊಳ್ಳೋನು. ಇದನ್ನು ಸಣ್ಣ ಉರಿ ಮ್ಯಾಗ ಇವು ಎಲ್ಲ ಕೆಂಪಾಗಂಗೆ ಘಮ್ಮಂತ ವಾಸನೆ ಬರಂಗೆ ಹುರಿಬೇಕು. ಹುರಿಬೇಕಾದ್ರೆ ನಿಮ್ಗೆ ವಾಸನೆ ಬರ್ತತಿ, ಆ ಟೈಪ ಚಂದಂಗೆ ಕೆಂಪಾಗಂಗೆ ಹುರ್ಕೋರಿ. ಹುರ್ಕೊಂಡು ಎಲ್ಲ ಒಂದು ಬುಟ್ಟಿಯೊಳಗೆ ಹಾಕೋಬೇಕು. ನಂತರ ನಾವೀಗ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ ನಂತರ ಒಂದು ನಾಲ್ಕೈದು ಹನಿಯಷ್ಟು, ಅಗದಿ ಸಣ್ಣ ಅಂದ್ರೆ ಸಣ್ಣ ಚಮಚಲ್ಲಿ ಒಂದು ನಾಲ್ಕೈದು ಹನಿ ಎಣ್ಣೆ ಹಾಕ್ಕೊಂಡು ಅದ್ರೊಳಗೆ ಸಾಸಿವೆ ಹುರ್ಕೊಂಡು ಇದ್ರೊಳಗೆ ನಾವೀಗ ಮೆಣಸಿನ್ಕಾಯಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಕೆಂಪಾಗಬೇಕು, ಅದಕ್ಕೊಂದು ನಾಲ್ಕೈದು ಹನಿ ಎಣ್ಣೆ ಹಾಕೈತಿ. ಇದ್ರೊಳಗೆ ನಾ ಈಗ ಮೆಣಸಿನ್ಕಾಯಿ ಹಾಕೋತೀನಿ, ಒಣ ಮೆಣಸಿನ್ಕಾಯಿ, ಆಮ್ಯಾಗ ಅರ್ಶಿಣ ಪುಡಿ ಮತ್ತು ಹಿಂಗೆ ಇವಿಷ್ಟನ್ನು ಇದಕ್ಕೆ ಹಾಕ್ಕೊಂಡು ಹುರ್ಕೋಬೇಕು. ಸಣ್ಣ ಉರಿ ಇರಲಿ, ಉರಿ ಮಾತ್ರ ಒಟ್ಟು ಜೋರು ಮಾಡಬಾರ್ದು. ಅಗದಿ ಸಣ್ಣ ಉರಿ ಒಳಗೆ ಇವೆಲ್ಲ ಹುರ್ಕೊಂಡು ತಕ್ಕೋಬೇಕು. ಈಗ ಅರ್ಶಿಣ ಪುಡಿ ಮತ್ತು ಹಿಂಗೆ ಹಾಕಿದ್ದನ್ನು ಆಯಿತು. ಸಣ್ಣ ಉರಿ ಮ್ಯಾಗ ಇದನ್ನು ನಾವು ಚೆಂದಂಗೆ ಹುರಿದ ತಕ್ಕೊಳ್ಳೋನು. ಹುರಿದು ತಕ್ಕೊಂಡ ನಂತರ ಎಲ್ಲ ನಾವು ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ನಾವು ಪೂರ್ತಿ ಆರಿಸ್ಬೇಕು. ಅದು ಆರಿದ ನಂತರ ನಾವು ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು. ಇದನ್ನು ನೀವು ಭಾಳಷ್ಟು ಮಾಡೋರಿದ್ರಂದ್ರೆ ಒಂದು ಆರು ತಿಂಗಳವರೆಗೂ, ವರ್ಷವರೆಗೂ, ವರ್ಷಿನವರೆಗೂ ಇಟ್ಕೊಂಡ್ರು ನಡೀತದೆ. ಇದಕ್ಕೆ ಏನೂ ಆಗಂಗಿಲ್ಲ. ಒಂದು ಅರ್ಧ ಕೆ ಜಿಯಷ್ಟು ನೀವು ಧನಿಯಾ ತೊಗೊಂಡು ಮುಂದಿನ ಪದಾರ್ಥ ಎಲ್ಲ ಅದು ಅದಕ್ಕೆ ಎಷ್ಟು ಬೇಕಷ್ಟು ನೋಡಿ ತೊಗೊಂಡು ಅಂದಾಜಿನ ಮ್ಯಾಗ ತೊಗೊಂಡು ಅದನ್ನು ಇದನ್ನೆಲ್ಲ ಈ ಟೈಪ ಹುರಿದು ಗಿರಣಿಗೆ ಹಾಕಿಸ್ಕೊಂಡು ಬಂದ್ರೂ ನಡೀತದೆ. ಗಿರಣಿಯ ಗಿರಣಿ ಒಳಗೂ ಹಾಕಿ ಕೊಡ್ತಾರೆ. ಈಗ ನೋಡಿರಿ, ನಮ್ಮ ಎಲ್ಲ ಪದಾರ್ಥನೂ ಹುರಿದಿದ್ದಾಯಿತು. ಎಲ್ಲ ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡಿನಿ, ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಪೂರ್ತಿ ಆರಲಿಕ್ಕೆ ಬಿಡ್ತೀನಿ. ಪೂರ್ತಿ ಆರಿದ ನಂತರ ನಾನು ಇದನ್ನ ಮಿಕ್ಸರ್ ಜಾರಿಗೆ ಹಾಕಿ ತೋರಿಸ್ತೀನಿ. ಮಿಕ್ಸರ್ ಜಾರಿಗೆ ಹಿಟ್ಟಾಗಂಗೆ ಹಾಕ್ಕೋಬೇಕು. ಇದನ್ನು ಅಗದಿ ಸ್ಮೂತ್ ಆಗಬೇಕು. ಹಂಗೆ ಹಾಕ್ಕೊಂಡು ನಾವು ಇದನ್ನು ಮಿಕ್ಸರ್ಗೆ ಹಾಕ್ಕೋಬೇಕು. ಈಗ ಇದೆಲ್ಲ ಆರಿದ್ದಾಗ್ಯದ. ಈಗ ಆರ್ಲಿಕ್ಕೆ ಇಟ್ಟಿದ್ದೆ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ಆರ್ಲಿಕ್ಕೆ ಟೈಮ್ ತೊಗೊಂಡದ. ಆರಿದ ನಂತರ ನಾವೀಗ ಹೊಳ್ಳಿ ನಾವು ಇದನ್ನು ಮಿಕ್ಸರ್ಗೆ ಹಾಕೊಳ್ಳೋನು. ಮಿಕ್ಸರ್ ಜಾರಿಗೆ ಹಾಕಿ ಸಣ್ಣಗೆ ಸ್ಮೂತಾಗಿ ಇದನ್ನು ಪೌಡ್ರ್ ಮಾಡ್ಕೊಳ್ಳೋನು. ಇದು ಈಗ ಪೌಡ್ರ್ ಆದ ನಂತರ ಇದನ್ನೇ ನಾವು ಇದೇ ಥರ ನೋಡಿರಿ, ಈಗ ಎಷ್ಟು ಚಂದ ಸ್ಮೂತಾಗಿ ಪೌಡ್ರ್ ಆಗೈತಿದು. ಈ ಟೈಪ ನಾವು ಇದನ್ನು ಸಾಂಬಾರು ಪೌಡರ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ನಾವು ಅದು ಕೈಯೊಳಗೆ ಅಗದಿ ಮೆತ್ತಗೆ ಹತ್ತಬೇಕು. ನಾನಿಲ್ಲಿ ತೋರಿಸ್ಲಿಕ್ಕತ್ತೀನಿ ನಿಮ್ಗೆ, ಈ ಟೈಪ್ ಆಗಬೇಕು. ಇದನ್ನೆಲ್ಲ ನಾನು ಒಂದು ಪ್ಲೇಟ್ನಾಗ ಹಾಕೋತೀನಿ. ಇದೇ ರೀತಿ ಉಳಿದಿದ್ದು ಎಲ್ಲ ಏನು ನಾವು ಹುರ್ಕೊಂಡಿರ್ತೀವಿ ಆ ಪದಾರ್ಥನ ಎಲ್ಲ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ತಕ್ಕೋತೀನಿ. ಈಗೆಲ್ಲ ನಾನು ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ನೋಡಿದ್ರಲ್ಲ, ಎರಡು ನೂರು ಗ್ರಾಮ ಧನಿಯಾ ಬೀಜಕ್ಕೆ ಅಂದ್ರೆ ಕೊತ್ತಂಬರಿ ಬೀಜಕ್ಕೆ ನಾವು ಎಷ್ಟೆಷ್ಟು ಪದಾರ್ಥ ಹಾಕಿದ್ದೇವೆ ಆ ಪದಾರ್ಥಕ್ಕೆ ನಮ್ಗೆ ಎಷ್ಟು ಸಾಂಬಾರು ಪೌಡ್ರ್ ಆಯ್ತು ನೋಡಿರಿ. ನಾವು ಏನಿಲ್ಲ ಅಂದರೂ ಇದನ್ನೊಂದು ಮೂರು ತಿಂಗಳು ಬಳಸ್ಬೋದು, ಅಷ್ಟು ನಮ್ಗೆ ಸಾಂಬಾರು ಪೌಡ್ರ ರೆಡಿ ಆಯಿತು. ಮೂರರಿಂದ ನಾಲ್ಕು ತಿಂಗಳ ಬಳಸ್ ಬಳಸ್ಬೋದು, ಅಷ್ಟು ನಮ್ಗೆ ಇದು ಸಾಂಬಾರು ಪೌಡ್ರ ರೆಡಿಯಾಗಿದೆ. ಇದನ್ನು ನಾವು ಈಗೆಲ್ಲ ಒಂದು ಬೌಲಿಗೆ ಹಾಕ್ಕೊಂಡಿನಲ್ಲ, ಇದು ಬೌಲಿಗೆ ಹಾಕೊಂಡ ನಂತರ ಚೆಂದಂಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಮಿಕ್ಸರ್ ಜಾರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರ್ತೇವೆ, ಆಗ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಕಡೆ ಪೌಡ್ರ್ ಅದು ಹಿಂಗಾಗಲಿ ಅರ್ಶಿಣ ಪುಡಿ ಆಗಲಿ ಅಥವಾ ಎಲ್ಲ ಹಿಟ್ಟು ಒಂದೇ ಥರ ಆಗಿರೋದಿಲ್ಲ. ಅದಕ್ಕೆ ಈ ಟೈಪ ಎಲ್ಲ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಧನ್ಯವಾದಗಳು.